ಮೋರ್ಚಾ ಅಧ್ಯಕ್ಷರಾದಂತ ಎ.ಎಸ್. ಪಾಟೀಲ್ ನಡಹಳ್ಳಿ ಸಾಹೇಬರು ತಮ್ಮನ್ನೆಲ್ಲರೂ ಉದ್ದೇಶಿಸಿ ಒಂದೆರಡು ಮಾತಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ.
ದಾವಣಗೆರೆ ಜಿಲ್ಲೆಯ ಎಲ್ಲ ರೈತರ ಸಂಕಷ್ಟಗಳಿಗೆ ಸ್ಪಂದಿಸುವುದಕ್ಕೋಸ್ಕರ ಮೆಕ್ಕೆಜೋಳ ಮತ್ತು ಭತ್ತಕ್ಕೆ ಕೇಂದ್ರ ಸರ್ಕಾರ ನಿಗದಿ ಮಾಡಿರ್ತಕ್ಕಂಥ ಬೆಂಬಲ ಬೆಲೆಯನ್ನ ರಾಜ್ಯ ಸರ್ಕಾರ ಕೊಡಬೇಕು ಅಂತ ಹೇಳಿ ಆಗ್ರಹಿಸಿ ಇಡೀ ರಾಜ್ಯಾದ್ಯಂತ ರೈತರ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಮುಂದಿನ 10 ದಿನಗಳ ಕಾಲ ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ರೈತರ ಪರವಾಗಿ ಹೋರಾಟಕ್ಕೆ ಕರೆ ಕೊಟ್ಟಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು, ಭಾರತೀಯ ಜನತಾ ಪಕ್ಷದ ಕರ್ನಾಟಕ ರಾಜ್ಯದ ಅಧ್ಯಕ್ಷರು, ಯುವ ನಾಯಕರಾಗಿರ್ತಕ್ಕಂಥ ವಿಜಯೇಂದ್ರರಾಜ್, ಅದೇ ರೀತಿಯಾಗಿ ನಮ್ಮ ಪಕ್ಷದ ಇನ್ನೋರ್ವ ಯುವ ನಾಯಕರು ಆಗಿರ್ತಕ್ಕಂಥ ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ ಸಿಟಿ ರವಿ ಅಣ್ಣವರೇ ಮತ್ತು ಮಾಜಿ ಸಚಿವರು ದಾವಣಗೆರೆ ಜಿಲ್ಲೆಯ ಹೊನ್ನಳ್ಳಿಯ ಹುಲಿ ಎಂದೇ ಘೋಷಣೆಯಲ್ಲಿ ಕರ್ನಾಟಕದಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥ ರೇಣುಕಾಚಾರ್ಯಣ್ಣವರೇ ಮತ್ತು ಜಿಲ್ಲಾಧ್ಯಕ್ಷರೇ, ದಾವಣಗೆರೆ ಜಿಲ್ಲೆಯ ಎಲ್ಲ ವಿಧಾನಸಭಾ ಕ್ಷೇತ್ರದ ನಮ್ಮ ಪಕ್ಷದ ಎಲ್ಲ ನಾಯಕರುಗಳೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಕಾರ್ಯಕರ್ತ ಬಂಧುಗಳೇ, ರೈತ ಬಂಧುಗಳೇ ಮತ್ತು ಮಾಧ್ಯಮದ ಸ್ನೇಹಿತರೆ, ಈ ದಿನ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ವಿಜಯೇಂದ್ರಜಿ ಕರ್ನಾಟಕ ರಾಜ್ಯಾದ್ಯಂತ ಬಹುತೇಕ ನಮ್ಮ ರೈತರು ಬೆಳೀತಕ್ಕಂಥ ಬೆಳೆಯಾಗಿರ್ತಕ್ಕಂಥ ಮೆಕ್ಕೆಜೋಳಕ್ಕೆ ಕೇಂದ್ರ ಸರ್ಕಾರ 2400 ರೂಪಾಯಿ ಬೆಂಬಲ ಬೆಲೆಯನ್ನು ಕೊಟ್ಟಿದ್ರು ಕೂಡ ಕೇಂದ್ರ ಸರ್ಕಾರ ಬೆಂಬಲ ಬೆಲೆ ಅಡಿಯಲ್ಲಿ ಮೆಕ್ಕೆಜೋಳವನ್ನು ಖರೀದಿ ಮಾಡಬೇಕು, ರೈತರಿಗೆ ನ್ಯಾಯವನ್ನು ಕೊಡಬೇಕು ಅಂತ ಹೇಳಿ ರಾಜ್ಯ ಸರ್ಕಾರಕ್ಕೆ ಈಗಾಗಲೇ ತಿಳಿಸಿದ್ರು ಕೂಡ ಇಲ್ಲಿವರೆಗೆ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಮೆಕ್ಕೆಜೋಳ ಆಗಲಿ, ಭತ್ತ ಆಗಲಿ, ರೈತರು ಬೆಳೆದಿರ್ತಕ್ಕಂಥ ಬೇರೆ ಬೇರೆ ಬೆಳೆಗಳು ಇವತ್ತೇನು ಬೆಲೆ ಕುಸಿತದಿಂದಾಗಿ ತೊಂದರೆಗೊಳಗಾಗಿದ್ದಾರೆ, ಆ ರೈತರಿಗೆ ಬೆಂಬಲ ಬೆಲೆಯನ್ನು ಕೊಟ್ಟು ಖರೀದಿ ಕೇಂದ್ರಗಳನ್ನು ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಅನೇಕ ದಿನಗಳಿಂದ ರೈತರು ಹೋರಾಟ ಮಾಡ್ತಾ ಇದ್ರು ಕೂಡ ಕುಂಭಕರ್ಣ ನಿದ್ದೆಯಲ್ಲಿರ್ತಕ್ಕಂಥ ಸಿದ್ದರಾಮಯ್ಯನವರ ಸರ್ಕಾರ ಎಚ್ಚೆತ್ತುಕೊಳ್ಳದೆ ಇರೋದಕ್ಕೆ ನಮ್ಮ ನಿಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ವಿಜಯೇಂದ್ರರಾಜ್ ಅವರು ಈ ದಿನ ದಾವಣಗೆರೆ ಮೆಕ್ಕೆಜೋಳದ ಕಣಜವೆಂದೇ, ಭತ್ತದ ಕಣಜದ ಜಿಲ್ಲೆ ಎಂದೇ ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥ ದಾವಣಗೆರೆ ಜಿಲ್ಲೆಯಿಂದ ಇಡೀ ರಾಜ್ಯದ ರೈತರಿಗೆ ಹೋರಾಟಕ್ಕೆ ಕರೆ ಕೊಡೋದಕ್ಕೆ ಏನ್ ನಿಮ್ಮಲ್ಲಿ ಬಂದಿದ್ದಾರೆ, ಅವರಿಗೆ ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ಜೋರಾದ ಚಪ್ಪಾಳೆಯೊಂದಿಗೆ ನಾವು ಸ್ವಾಗತವನ್ನು ಮಾಡೋಣ ಬಂಧುಗಳೇ. ಉಳಿದಂತೆ ನಮ್ಮ ನಾಯಕರಾದಂಥ ವಿಜೇಂದ್ರ ಅವರು ಅನೇಕ ವಿಚಾರಗಳನ್ನ ಕುರಿತು ನಿಮ್ಮನ್ನ ಉದ್ದೇಶಿಸಿ ಮಾತನಾಡ್ತಾರೆ. ಯಾಕಂದ್ರೆ ಕರ್ನಾಟಕದಲ್ಲಿ ನೀವೆಲ್ಲ ನೋಡಿರ್ಬೋದು, ಕಳೆದ 10 ದಿನಗಳ ಹಿಂದೆ ಕಬ್ಬಿಗೆ ಬೆಂಬಲ ಬೆಲೆಯನ್ನು ಕೊಟ್ಟಿಲ್ಲ, ಕಬ್ಬಿಗೆ ನ್ಯಾಯಯುತವಾದ ಬೆಲೆಯನ್ನು ಕೊಟ್ಟಿಲ್ಲ ಅಂತ ಹೇಳಿ ರೈತರು 8 ದಿನಗಳ ಕಾಲ ನಿರಂತರವಾಗಿ ಬೀದಿಗಿಳಿದು ಹೋರಾಟ ಮಾಡುವ ಸಂದರ್ಭದಲ್ಲಿ ಸಿದ್ದರಾಮಯ್ಯನ ಸರ್ಕಾರ ಯಾವುದೇ ಕಾರಣಕ್ಕೂ ರೈತರ ಹೋರಾಟಕ್ಕೆ ಸ್ಪಂದಿಸಲಿಲ್ಲ. ಆಗ ನಮ್ಮ ನಾಯಕರಾದಂಥ ವಿಜೇಂದ್ರ ಅವರು ಒಂಟಿಯಾಗಿ ನಾನು ರೈತರ ಪರವಾಗಿ ಧರಣಿಯನ್ನು ಕೂತ್ಕೊಳ್ತೇನೆ ಅಂತ ಹೇಳಿ ಅವರ ಹುಟ್ಟು ಹಬ್ಬದ ದಿನ ಬೆಳಗಾವಿ ಜಿಲ್ಲೆಯಲ್ಲಿ ರೈತರ ಜೊತೆ ಅಹೋರಾತ್ರಿ ಧರಣಿಯನ್ನು ಮಾಡೋದ್ರ ಮುಖಾಂತರ ಈ ಸರ್ಕಾರಕ್ಕೆ ಕಣ್ತರಿಸುವಂತ ಕೆಲಸವನ್ನ ನಮ್ಮ ನಾಯಕರು ಮಾಡಿರ್ತಕ್ಕಂಥ ನೀವೆಲ್ಲರೂ ಕೂಡ ಕಂಡಿದ್ದೀರಿ. ಇವತ್ತು ಈ ರೈತ ವಿರೋಧಿ ಸರ್ಕಾರವನ್ನ ಕಿತ್ತುಕೋಬೇಕಾಗಿದ್ರೆ ರೈತರೆಲ್ಲರೂ ಕೂಡ ಗಟ್ಟಿಯಾಗಿ ಹೋರಾಟವನ್ನ ಮಾಡಬೇಕು ಅನ್ನುವಂತ ಕರೆಯನ್ನ ಕೊಡೋದಕ್ಕೆ ಇಲ್ಲಿ ಬಂದಿದ್ದಾರೆ. ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಇದೇ ತಿಂಗಳು ನವೆಂಬರ್ 27, 28ರಂದು ಕರ್ನಾಟಕ ರಾಜ್ಯದ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ರೈತರ ಜೊತೆಗೂಡಿ ಭಾರತೀಯ ಜನತಾ ಪಕ್ಷದ ಎಲ್ಲ ನಾಯಕರು, ಕಾರ್ಯಕರ್ತರು ಹೋರಾಟ ಮಾಡೋದಕ್ಕೆ ಕರೆ ಕೊಟ್ಟಿದ್ದಾರೆ. ಅದೇ ರೀತಿ ಡಿಸೆಂಬರ್ 1, 2ನೇ ತಾರೀಕು ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟವನ್ನು ಮಾಡೋದಕ್ಕೆ ಕರೆ ಕೊಟ್ಟಿದ್ದಾರೆ. ಎಲ್ಲ ವಿಚಾರಗಳನ್ನ ನಮ್ಮ ಅಧ್ಯಕ್ಷರು ತಮ್ಮ ಭಾಷಣದಲ್ಲಿ ತಿಳಿಸ್ತಾರೆ ಅಂತಕ್ಕಂಥ ಮಾತನ್ನ ಹೇಳಿ ತಮ್ಗೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ಈಗ ಸನ್ಮಾನ್ಯ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಹೊನ್ನಳ್ಳಿಯ ಹುಲಿ ರೇಣುಕಾಚಾರ್ಯರು ಮಾತಾಡಬೇಕು ಅಂತ ಕೇಳ್ಕೊಳ್ತೇನೆ.
ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿ ರೈತ ಪರ ಹೋರಾಟಕ್ಕೆ ಭತ್ತ ಮೆಕ್ಕೆಜೋಳ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕಂತ ಹೇಳಿ ಇಂದು ದಾವಣಗೆರೆ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾ ಜೊತೆಗೂಡಿ ನಮ್ಮ ರಾಜ್ಯದ ಅಧ್ಯಕ್ಷರು ವಿಜಯೇಂದ್ರ ಅವರು ಸಹ ಇಲ್ಲಿ ಭಾಗವಹಿಸ್ತಾರೆ. ಪ್ರತಿಭಟನಾ ಸಭೆಯಲ್ಲಿ ಭಾಗವಹಿಸಿದ ರಾಜ್ಯದ ಅಧ್ಯಕ್ಷರು, ಹೋರಾಟಗಾರರು, ರೈತ ನಾಯಕರಾದ BY Vijendra ಅವರೇ, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ಮುಖಂಡರು, ಆತ್ಮೀಯರಾದ CT ರವಿಯವರೇ, ರಾಜ್ಯ ರೈತ ಮೋರ್ಚಾ ಅಧ್ಯಕ್ಷರಾದ AS Patil Nadali ಅವರೇ, ಮಾಜಿ ಸಚಿವರು ಆತ್ಮೀಯರಾದ ಹರತಾಳ್ ಹಾಲಪ್ಪನವರೇ, ಜಿಲ್ಲೆಯ ಮಾಜಿ ಶಾಸಕರುಗಳಾದ SV Ramachandra ಅವರೇ, ಮಾಡಾಳ್ ಇರ್ಪಣ್ಣನವರೇ, ಬಸವರಾಜ ನಾಯ್ಕರವರೇ, ಮಾಡಾಳ್ ಮಲ್ಲಿಕಾರ್ಜುನರವರೇ, ಜಿಲ್ಲಾಧ್ಯಕ್ಷ ರಾಜಶೇಖರ್ ನಾಗಪ್ಪನವರೇ, ಉತ್ತರ ಮತ್ತು ದಕ್ಷಿಣ ಅಭ್ಯರ್ಥಿಗಳಾಗಿದ್ದಂಥ ಬಿಜೆ ಅಜಯ್ ಕುಮಾರ್ ಅವರೇ, ಲೋಕಿಕೆರೆ ನಾಗರಾಜ್ ಅವರೇ, ಭಾರತೀಯ ಜನತಾ ಪಾರ್ಟಿಯ ಗೌರವ ಎಲ್ಲ ಪದಾಧಿಕಾರಿಗಳೇ, ಪ್ರಧಾನ ಕಾರ್ಯದರ್ಶಿಗಳೇ, ಇಲ್ಲಿ ಭಾಗವಹಿಸಿದ ಎಲ್ಲ ಮುಖಂಡರುಗಳೇ, ಕಾರ್ಯಕರ್ತ ಬಂಧುಗಳೇ, ಮಾಧ್ಯಮರೇ, ಮಾಧ್ಯಮ ಸ್ನೇಹಿತರೆ. ಹೂನಪ್ಪ ಅಣ್ಣಯ್ಯ ಕರ್ಬಸಿಯ, ನೀನು ರೈತನ ಮಗ, ಎಲ್ಲ ರೈತನ ಮಕ್ಕಳೇ. ಭಾರತೀಯ ಜನತಾ ಪಾರ್ಟಿ ಇರ್ತಕ್ಕಂಥ ಎಲ್ಲ ರೈತನ ಮಕ್ಕಳು. ಕಾಂಗ್ರೆಸ್ ಇರ್ತಕ್ಕಂಥವ್ರು ಕಾರ್ಪೊರೇಟ್ ಸಂಸ್ಕೃತಿ. ಬಂಧುಗಳೇ, ಈ ಹೋರಾಟ ಇದು ಇಲ್ಲಿ ನಿಲ್ಲಲ್ಲ. ಈ ರಾಜ್ಯ ಸರ್ಕಾರದ ವಿರುದ್ಧ ರೈತರು ಬೆಳೆದಂತ ಭತ್ತ ಮತ್ತು ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಕೊಡಬೇಕಂತೇಳಿ ಇವತ್ತು ದಾವಣಗೆರೆಯಲ್ಲಿ ನಮ್ಮ ರಾಜ್ಯದ ಅಧ್ಯಕ್ಷರು ಪಾಲ್ಗೊಂಡಿದ್ದಾರೆ. ಬಂಧುಗಳೇ, ಕಳೆದ ವಾರ ಮಂಗಳವಾರ ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಲ್ಲಿ 2 ತಾಲೂಕುಗಳು 5 ಹೋಬಳಿ ಬಂದ್ ಮಾಡಿಸಿದ್ರು. ನಮ್ಮ ಮುಖಂಡರುಗಳು ಬಹಳ ಜನ ಬಂದರು ಕಾರ್ಯಕರ್ತರಲ್ಲಿ. ಬಂಧುಗಳೇ, ಹೊನ್ನಾಳಿಲಿ ಹಚ್ಚಿದಂತೆ ಕಿಚ್ಚು ಇಡೀ ರಾಜ್ಯಕ್ಕೆ ಹರಡಿದೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಸಭೆ ಕರೆದರು ಕಳೆದ ಶುಕ್ರವಾರ. ನಾಮಕಾವಸ್ಥೆ ಸಭೆ ಕರೆದ್ರು, ಅಧಿಕಾರಿಗಳು ಸಭೆ ಮಾಡಿದ್ರು, ಇಬ್ಬರು ಮೂವರು ಸಚಿವರು ಇದ್ರು ಅಷ್ಟೇ. ಆದ್ರೆ ಸಿದ್ದರಾಮಯ್ಯ ಏನ್ ಹೇಳಿದ್ರು? 70 ಲಕ್ಷ ಮೆಟ್ರಿಕ್ ಟನ್ ಕೇಂದ್ರ ಸರ್ಕಾರ ಆಮದು ಮಾಡಿಕೊಂಡ್ರಂತೆ. ಹಸಿ ಸುಳ್ಳು ಹೇಳ್ತಕ್ಕಂಥ ಮುಖ್ಯಮಂತ್ರಿಗಳು ಯಾರಾದ್ರಿದ್ರೆ ಅದು ಈ ಹಿಂದೆ ವೀರಪ್ಪ ಮೊಯ್ಲಿಯವರು, ಈಗ ಸಿದ್ದರಾಮಯ್ಯನವರು ಸರದಿ. ಬಂಧುಗಳೇ, ಈಗಾಗಲೇ ನಮ್ಮ ಕೇಂದ್ರ ಸಚಿವರು ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ರು, ಯಾವುದೇ ರೈತರ ಹೊರದೇಶದ ವಿದೇಶದಿಂದ ಮೆಕ್ಕೆಜೋಳ ಆಮದು ಮಾಡಿಕೊಂಡಿಲ್ಲ ಅಂತ ಹೇಳಿದ್ರು. ಸಂಜೆ ಮೈಸೂರಿನಲ್ಲಿ ಹೇಳಿದ್ರು, ನಾವು ಖರೀದಿ ಮಾಡ್ತೀವಿ. ಎಷ್ಟು ಸ್ವಾಮಿ? ರಾಜ್ಯದಲ್ಲಿ 60ರಿಂದ 70 ಲಕ್ಷ ಮೆಟ್ರಿಕ್ ಟನ್ ಮೆಕ್ಕೆಜೋಳ ಇದೆ. ಆದ್ರೆ ಮುಖ್ಯಮಂತ್ರಿಗಳು ಕೇವಲ 10 ಲಕ್ಷ ಮೆಟ್ರಿಕ್ ಟನ್ ಖರೀದಿ ಮಾಡ್ತೀವಿ ಅಂತ ಹಸಿ ಸುಳ್ಳು ಹೇಳಿದ್ರೆ ನಾವಿದನ್ನು ಒಪ್ಪಲ್ಲ. ರೈತರು ಬೆಳೆದಂತ ಮೆಕ್ಕೆಜೋಳ ಮತ್ತು ಭತ್ತ ಸಂಪೂರ್ಣ ಖರೀದಿ ಮಾಡ್ಬೇಕಂತ ಹೇಳಿ ಈ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಎಚ್ಚರಿಕೆಯನ್ನು ಕೊಡೋದಕ್ಕೆ ನಾವು ಸೇರಿದ್ವಿ ಬಂಧುಗಳು. ಇವತ್ತು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಏನ್ರಿ ಮುಖ್ಯಮಂತ್ರಿಗಳೇ, ಮಾತಿದ್ರಿಗೆ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರ್ತೀನಿ, ಬೆರಳು ಮಾಡಿ ಬೆಟ್ಟು ಮಾಡಿ ತೋರಿಸ್ತಿಲ್ಲ. ರಾಜ್ಯದ ಜನ ನಿಮ್ಮನ್ನ ಯಾಕೆ ಆಯ್ಕೆ ಮಾಡ್ಬೇಕಾಯ್ತು? ವಿಸರ್ಜನೆ ಮಾಡುವಾಗ ಈ ಚುನಾವಣೆಗೆ ನಾಚಿ ಆಗಲ್ವ ನಿಮಗೆ? ಕುರ್ಚಿಗಾಗಿ ಕಚ್ಚಾಟ, ರೈತರ ಬೀದಿ ಮೇಲೆ ಮಲಗಿದ್ದಾರೆ. ಸನ್ಮಾನ್ಯ ವಿಜಯೇಂದ್ರ ಅವರು ತಮ್ಮ ಹುಟ್ಟುಹಬ್ಬವನ್ನ ಕಬ್ಬು ಬೆಳೆಗಾರರ ಮಧ್ಯೆ ಆಚರಿಸಿಕೊಂಡ್ರು. ಇದು ಭಾರತೀಯ ಜನತಾ ಪಾರ್ಟಿಯ ಮುಖಂಡರ ಕಾರ್ಯಕರ್ತರ ಒಂದು ಶಕ್ತಿ. ಬಂಧುಗಳೇ, ಹಿಂದೆ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ರು. ಯಡಿಯೂರಪ್ಪನವರು ಏನು ಕೇಂದ್ರ ಸರ್ಕಾರ ಕಡೆ, UPA ಸರ್ಕಾರ ಕಡೆ ಬೆರಳು ಮಾಡಿ ತೋರಿಸಿದ್ರ? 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 ಏನ್ ಮಾಡಿದ್ರು? ರಾಜ್ಯದ ಆವರ್ತ ನಿಧಿಯಿಂದ ಹಣವನ್ನು ಬಿಡುಗಡೆ ಮಾಡಿ ಸನ್ಮಾನ್ಯ ಯಡಿಯೂರಪ್ಪನವರು ಖರೀದಿ ಕೇಂದ್ರ ಪ್ರಾರಂಭ ಮಾಡಿ ರೈತರು ಬೆಳೆದಂತ ಭತ್ತ, ಮೆಕ್ಕೆಜೋಳ ಖರೀದಿ ಕೇಂದ್ರ ಪ್ರಾರಂಭ ಮಾಡಿರಲ್ಲ. ನಿಮಗೆ ಯಾಕ್ರಿ ದಾಡಿರಿ ಇಲ್ಲ? ನಿಮ್ಮ ರೈತರ ಬಗ್ಗೆ ಕಾಳಜಿ ಇದೆಯಾ? ಕಳಕಳಿ ಇದೆಯಾ? ಇಲ್ಲ, ಇಲ್ಲ. ಅದಕ್ಕೋಸ್ಕರ ನಾವ್ ಹೇಳ್ತಾ ಇದೀವಿ, ಕೇಂದ್ರ ಸರ್ಕಾರ ಕಡೆ ಭೇಟಿ ಮಾಡೋ ತೋರ್ಸೋದು ಬೇಡ. ರಾಜ್ಯ ಸರ್ಕಾರದ ಬೊಕ್ಕಸ ಆವರ್ತ ನಿಧಿಯ ಹಣವನ್ನು ಖರ್ಚು ಬಿಡುಗಡೆ ಮಾಡಿ ಸಂಪೂರ್ಣ ಮೆಕ್ಕೆಜೋಳವನ್ನು ಖರೀದಿ ಮಾಡಬೇಕಂತ ಹೇಳಿ ನಾವು ಒತ್ತಾಯವನ್ನು ಮಾಡ್ತೀವಿ. ರಾಜ್ಯದಲ್ಲಿ ಕಾಂಗ್ರೆಸ್ ರೈತ ವಿರೋಧಿ ಸರ್ಕಾರ, ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಈ ಸರ್ಕಾರ, ಈ ಸರ್ಕಾರಕ್ಕೆ ಚಾಟಿ ಏಟು ಬೀಸೋಸ್ಕರ ಹೋರಾಟವನ್ನು ರಾಜ್ಯದ ಅಧ್ಯಕ್ಷರ ನೇತೃತ್ವದಲ್ಲಿ ಪ್ರಾರಂಭ ಮಾಡಿದ್ವಿ. ಬಂಧುಗಳೇ, ಮುಂದಿನ ವಿಚಾರ ಅನೇಕ ವಿಚಾರ ರಾಜ್ಯದ ಅಧ್ಯಕ್ಷರು ಮಾತಾಡ್ತಾರೆ, ಸಿಟಿ ರವಿ ಅವರು ಮಾತಾಡಿದ್ರೆ. ಬಂಧುಗಳೇ, ಈ ಹಿಂದೆ ನಮ್ಮ ಸರ್ಕಾರ ಇದ್ದಾಗ ನರೇಂದ್ರ ಮೋದಿ ಅವರು PM Kisan Samman ಯೋಜನೆಗೆ 6,000 ರೂಪಾಯಿ ಕೊಟ್ಟರು. ಹೆಚ್ಚುವರಿಯಾಗಿ ಯಡಿಯೂರಪ್ಪನವರು 4,000 ಕೊಟ್ಟರು. ಇದು ರೈತ ನಾಯಕರ ತಾಕತ್ತು, ರೈತ ನಾಯಕರ ತಾಕತ್ತು. ನಿಮ್ಗೇನ್ರಿ ದಾಡಿ ಸಿದ್ದರಾಮಯ್ಯನವರೇ, DK Shivakumar ಅವರೇ, ನಿಮಗೆ ರೈತರ ಬಗ್ಗೆ ಕಾಳಜಿ ಇಲ್ವಾ? ಕುರ್ಚಿಗೋಸ್ಕರ ಆ ಡೆಲ್ಲಿ ಹೈಕಮಾಂಡ್ ಶಕ್ತಿನೇ ಇಲ್ಲ. ನರಗಳು ಇಮ್ಮಡಿಯಲ್ಲಿ ನಾ ಇಲ್ಲ, ಇಮ್ಮಡಿಯಲ್ಲಿ ಇಲ್ಲ ಇವ್ರಿಗೆ. ಇವ್ರು ಎಲ್ಲ ಲೋಕಮಾಂಡಿಗೆ ಹೋಗಿ ಮುಖ್ಯಮಂತ್ರಿ, ನಾನ್ ಮುಖ್ಯಮಂತ್ರಿ ಅಂತ ಹೇಳಿ ಕಚ್ಚಾಡ್ತದಿಲ್ಲ. ರೈತರ ಪರವಾಗಿ ಬರಬೇಕು ಅಂತೇಳಿ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡಿ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಬಂಧುಗಳೇ, ವಿದ್ಯಾನಿಧಿ ಬೊಮ್ಮಾಯಿ ಅವ್ರು ಕೊಟ್ರು, ನೀವ್ ಯಾಕ್ರಿ ಬಂದ್ ಮಾಡಿದ್ರಿ? ಯಡಿಯೂರಪ್ಪನವ್ರು ಕೊಡು 4,000 ಬಂದ್ ಮಾಡಿದ್ರಿ, ವಿದ್ಯಾನಿಧಿ ಬಂದ್ ಮಾಡಿದ್ರಿ. ನೋಡಿ, ಈಗಾಗಲೇ ಫಸಲ್ ಬಿಮಾ ಯೋಜನೆಯಲ್ಲಿ ಒಬ್ಬೊಬ್ಬ ರೈತನ ಖಾತೆಗೆ 4 ಲಕ್ಷ 5 ಲಕ್ಷ ಹಣ ಬರ್ತಾ ಇದೆ. ನರೇಂದ್ರ ಮೋದಿ ಅವರು ಕೇಂದ್ರ ಸರ್ಕಾರ ಇವತ್ತು ಫಸಲ್ ಬಿಮಾ ಯೋಜನೆಗೆ 4-5 ಲಕ್ಷ ಹಣ ಬರ್ತದೆ. ನೀವು ಕೊಟ್ಟಿದ್ದು ಎಷ್ಟು ಸಮಯ? ಇಲ್ಲ ಗೃಹಲಕ್ಷ್ಮಿ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಗೃಹ ಜ್ಯೋತಿ ಎಲ್ಲ ಸುಳ್ಳು, ಹಾಲಿಗೆ ಪ್ರೋತ್ಸಾಹನ ಇಕ್ಕಿಲ್ಲ. ಇವತ್ತು ಸರ್ಕಾರದ ವೈಫಲ್ಯ ಸಂಪೂರ್ಣವಾಗಿ ರಾಜ್ಯದಲ್ಲಿ ರೈತ ವಿರೋಧಿ ಸರ್ಕಾರ ಚಾಟಿ ಬೀಸ್ಗೋಸ್ಕರ ಹೋರಾಟವನ್ನ ನಾವು ಮಾಡಿದೀವಿ. ಹಣ ಮುಂದಕ್ಕೆ ಬರ್ಲಿ ಕೆಲವರು, ಏ ಬಸವರಾಜ್ ಮುಂದಕ್ಕೆ ಬರಲ್ಲ.
ಬಸವರಾಜ ಬನ್ನಿ ಮುಂದಕ್ಕೆ. ಈ ಸರ್ಕಾರ ರೈತ ವಿರೋಧಿ ಸರ್ಕಾರ, ಈ ಸರ್ಕಾರ ಜನಸಾಮಾನ್ಯ ವಿರೋಧಿ ಸರ್ಕಾರ. ನಾವ್ ಹೇಳ್ತಿದೀವಿ ಸಿದ್ದರಾಮಯ್ಯನವರೇ, ನೀವು ಕೇಂದ್ರ ಸರ್ಕಾರ ಕಡೆ ಭೇಟಿ ಮಾಡಿ ತೋರ್ಸೋದು ಬೇಡ. ನಿಮಗೆ ಜನ ಅಧಿಕಾರ ಕೊಟ್ಟಿದ್ದಾರೆ, ಯಾರು ಮುಖ್ಯಮಂತ್ರಿ ಆಗ್ತೀರಿ, ಯಾರು ಒಳಗೆ ಹೋಗ್ತೀರಿ, ನಿಮ್ಮ ವೈಯಕ್ತಿಕ ವಿಚಾರ. ಆದ್ರೆ ನಾವ್ ಹೇಳ್ತಿದೀವಿ, ನಮ್ಮ ರೈತರು ಬೆಳೆದಂತ ಭತ್ತ ಮೆಕ್ಕೆಜೋಳ ಸಂಪೂರ್ಣವಾಗಿ ಖರೀದಿ ಮಾಡ್ಬೇಕಂತ ಹೇಳಿ ಒತ್ತಾಯ ಮಾಡ್ತೀವಿ. ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆಯೋದು ಬೇಡ, ಕಪಟ ನಾಟಕ ಬೇಡ. ಇಂದು ಇವತ್ತು ರಾಜ್ಯದ ಅಧ್ಯಕ್ಷರು ಇಡೀ ರಾಜ್ಯದ ಉದ್ದಗಲಕ್ಕೆ ಹೋರಾಟವನ್ನು ನಿರ್ಧಾರವನ್ನು ಮಾಡ್ತಾರೆ. ಕಳೆದ ವಾರ ಹೊನ್ನಾಳಿಯಲ್ಲಿ ಪ್ರತಿಭಟನೆ, ಹತಾಶ ಮನೋಭಾವದಿಂದ ಅಲ್ಲಿಯ ಶಾಸಕರು, ಕಾಂಗ್ರೆಸ್ಸಿನ ಜಿಲ್ಲಾ ಗುಂಡಾಧ್ಯಕ್ಷ ಅವತ್ತು ಹೇಳಿದ್ರು, ನಾವು ನಿಮಗೆ ತಾಕತ್ತಿದ್ರೆ, ಗಂಡಸ್ತನ ಇದ್ರೆ ಅಭಿವೃದ್ಧಿ ಮಾಡಿ ತೋರ್ಸ್ರಪ್ಪ. ನಮ್ಮ ಪಾಲಕ್ಷಪ್ಪನ ಮೇಲೆ, ಕುರುಬ ಸಮಾಜದ ಮುಖಂಡರ ಮೇಲೆ ಹಲ್ಲೆ ಮಾಡಿದ್ರು. ಅದು ಅವನು ಲೋಕೇಶಿ. ಅವತ್ತು ನಾವು ಟಿಫನ್ ಮಾಡಕ್ ಹೋಗಿದ್ವಿ ಎಲ್ಲ ಕಾರ್ಯಕರ್ತರು, ಹೌದನ ನಾಗರಾಜ? ಮೋಸದಲ್ಲಿ ನೋಡಿದ್ರ ಬಂದು ಸವಾಲ್ ಹಾಕಿದೆ, ನೀನು ತಾಕತ್ತಿದ್ರೆ ಕಾಂಗ್ರೆಸ್ ಶಾಸಕ ಜಿಲ್ಲಾಧ್ಯಕ್ಷ ನೀನು ತಾಕತ್ತಿದ್ರೆ ನನ್ನ ಮನೆ ನುಗ್ಗ ಬಂದೇಳು ನೋಡ್ಕೊಂತೀವಂತ ಅವತ್ತು ಹೇಳಿದೆ. ಪೊಲೀಸ್ ಠಾಣೆ ಮಧ್ಯೆ ಹಾಕಿದ್ವಿ. ಹೂನ ಲೋಕೇಶ್, ಈ ಪೊಲೀಸ್ ಕೆಲವರು ನಾನು ಹೇಳ್ತಿದ್ದೀನಿ ಕಾಂಗ್ರೆಸ್ ಏಜೆಂಟ್ರಂತೆ. ಅವತ್ತು ಪಾಲಕ್ಷೇಪ ಹೊಡೆಯುವಾಗ ಅಲ್ಲೇ ಪೊಲೀಸ್ ಇನ್ಸ್ಪೆಕ್ಟರ್ಗಳಿದ್ರು, ನಾಚಿಕೆಬೇಕು. ಅವತ್ತು ಪೊಲೀಸ್ ಠಾಣೆ ಮುತ್ತಿಗೆ ಹಾಕಿದ್ವಿ, ನಾವು ಬೀಳಿಲ್ಲ, ಮನೆಗೆ ಹೋಗಲ್ಲ ಅಂತ ಹೇಳಿದ್ವಿ. ನಮ್ಮೆಲ್ಲ ಮುಖಂಡರು ಕಾರ್ಯಕರ್ತರು ವಾಪಸ್ ಹೋಗಬಾರ್ದು ಅಂತ ಕರೆದಿದ್ರು, ನಾವು ಕೇಸ್ ಕೊಟ್ವಿ. ಆದ್ರೆ ಯಾವುದೋ ಕೇರಳಕ್ಕೆ ಕೇಸು ಅವತ್ತು ಕೊಟ್ಟಿರ್ತಕ್ಕಂಥ ಕೇಸು ಅದು ಇನ್ನೂ ಪೂರ್ಣ ವಾಪಸ್ ಹೊಡೆದಲ್ಲಿ ಇನ್ನೂ ಜೀವಂತವಾಗಿದೆ. ನಾವ್ ಹೇಳ್ತಿದ್ವಿ, ರೈತರ ಬೆಳೆದ ಬೆತ್ತ ಮೆಕ್ಕೆಜೋಳ ಖರೀದಿ ಮಾಡಬೇಕು, ಅಭಿವೃದ್ಧಿ ಮಾಡಿ ನಿಮ್ಮ ಗಂಡಸ್ತರ ತೋರಿಸಿ ಅಂತ ಸವಾಲಾಕಿ ಇವತ್ತು ನಾವು ದಾವಣಗೆರೆ ಜಿಲ್ಲೆ ಮುಖಂಡರು ತೀರ್ಮಾನ ಮಾಡಿದೀವಿ. ನಿನ್ನೆ ದಿವಸ ಈ ಸರ್ಕಾರ ನಾಳೆ ನಾಡ್ದ ಸಂಪೂರ್ಣವಾಗಿ ಭತ್ತ ಮೆಕ್ಕೆಜೋಳ ಖರೀದಿ ಮಾಡದೇ ಇದ್ರೆ ಕೇಂದ್ರ ಸರ್ಕಾರ ಏನು ಮೆಕ್ಕೆಜೋಳಕ್ಕೆ 2400 ರೂಪಾಯಿ ಘೋಷಣೆ ಮಾಡಿದೆ, ಬೆಂಬಲ ಬೆಲೆ ಘೋಷಣೆ ಮಾಡಿದೆ. ಸಿದ್ದರಾಮಯ್ಯನವರೇ, ಹೆಚ್ಚುವರಿಯಾಗಿ 600 ರೂಪಾಯಿ, ಹೆಚ್ಚುವರಿ 600 ರೂಪಾಯಿ ಬಿಡುಗಡೆ ಮಾಡಿ ರಾಜ್ಯ ಸರ್ಕಾರ 3000 ರೂಪಾಯಿಗೆ ಮೆಕ್ಕೆಜೋಳವನ್ನು ಖರೀದಿ ಮಾಡ್ಬೇಕಂತ ಹೇಳಿ ಈ ಪ್ರತಿಭಟನಾ ಸಭೆಯಲ್ಲಿ ನಾವು ನಿರ್ಣಯವನ್ನು ಮಾಡ್ತೀವಿ. ಭತ್ತ 2400 ರೂಪಾಯಿ ಕೇಂದ್ರ ಸರ್ಕಾರ ಬೆಂಬಲ ಬೆಲೆ ನಿಗದಿ ಮಾಡಿದೆ. 1000 ರೂಪಾಯಿ ಭತ್ತಕ್ಕೆ ಹೆಚ್ಚುವರಿ ಕೊಡಬೇಕು. ಮೆಕ್ಕೆಜೋಳ 1500 600 ರೂಪಾಯಿ ಕೇಳೋರಿಲ್ಲ.
ರೈತರು ಕಂಗಾಲಾಗಿದ್ರೆ ಕಣ್ಣಲ್ಲಿ ರಕ್ತ ನೀರು ಬರ್ತಲ್ಲ, ರಕ್ತ ಬರ್ತದೆ. ಸಂಪೂರ್ಣ ಮೆಕ್ಕೆಜೋಳ ಖರೀದಿ ಮಾಡಕ್ಕೂ ಭತ್ತಕ್ಕೆ 1,000 ರೂಪಾಯಿ ಹೆಚ್ಚುವರಿಯಾಗಿ ರಾಜ್ಯ ಸರ್ಕಾರ ನಿಗದಿ ಮಾಡಿ ಭತ್ತವನ್ನ ಖರೀದಿ ಮಾಡ್ಬೇಕು ಅಂತ ಹೇಳಿ ಒತ್ತಾಯವನ್ನು ಮಾಡಿ ನಾವು ನಿನ್ನೆ ರಾತ್ರಿ ಇಂದು ಮುಖಂಡಗಳು ನಿರ್ಣಯ ಮಾಡಿದ್ವಿ. ತಕ್ಷಣ ಹಣವನ್ನು ಬಿಡುಗಡೆ ಮಾಡಬೇಕು, ಪತ್ರ ಅಧಿಕೃತ ಆದೇಶ ಪತ್ರ ಬರಬೇಕು. ಇಲ್ಲದೆ ಇದ್ರೆ 2ನೇ ತಾರೀಕು ಅಥವಾ 3ನೇ ತಾರೀಕಿಂದ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡ್ತೀವಿ ಅಂತ ಹೇಳಿ ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ನೀವೆಲ್ಲ ಹೋರಾಟದಲ್ಲಿ ಪಾಲ್ಗೊಳ್ತೀರಾ? ಪಾಲ್ಗೊಳ್ತೀರಾ? ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡ್ಬೋದಾ? ನಮ್ಮ ರಾಜ್ಯದ ಅಧ್ಯಕ್ಷ ಅನುಮತಿಯನ್ನು ಪಡೆದು ನಮ್ಮ ಜಿಲ್ಲಾ ಮುಖಂಡರುಗಳು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡ್ಬೇಕಂತ ಹೇಳಿ ನಾವು ತೀರ್ಮಾನ ಮಾಡಿದ್ವಿ. ಮತ್ತು ರಾಜ್ಯದ ಅಧ್ಯಕ್ಷರು ಸುವರ್ಣಸೌಧ ಮುತ್ತಿಗೆ ಹಾಕೋದಕ್ಕೆ ಕರೆ ಕೊಟ್ರೆ ಎಷ್ಟು ಜನ ಬರ್ತೀರಪ್ಪ? ಅಧ್ಯಕ್ಷ ದಿನಾಂಕ ಘೋಷಣೆ ಮಾಡ್ತಾರೆ. ಮುಂದಿನ ಹೋರಾಟ ಮಂಡಲದಲ್ಲಿ, ನಮ್ಮ ಹೊನ್ನಾಳಿ ಮಂಡಲದಲ್ಲಿ ನ್ಯಾಮತಿ ತಾಲೂಕಾಗಿದೆ, ಉಳಿದಂತ ಮಂಡಲಗಳಲ್ಲಿ ಹೋರಾಟ ಮಾಡ್ತಾರೆ. ರಾಜ್ಯ ಜಿಲ್ಲೆಗಳು ಬಿಡಲೆ ಅಣ್ಣೇ ಅವಧಿಲೇ ಬಿಡ ಲೇ ರಾಜ್ಯ ಬಿಡ, ಅದಿನ ಬಿಡ, ಇರ್ಲಿ, ನಾ ಬಿಡಿಸಿದೆ ತಾನೆ, ಬಿಡಿಸಿದ್ವಲ್ಲ ಬಿಡ, ನಾವು ಅದೀವಿ, ಜೀವಂತವಾಗದೀವಿ. ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟು ವಿಜಯ್ ಆಯ್ತು ಬಿಡು ಸಾಕು. ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟು ಮಾತಾಡಲು ಅವಕಾಶ ಮಾಡಿಕೊಟ್ಟಂತಹ ನಮ್ಮ ರಾಜ್ಯದ ಅಧ್ಯಕ್ಷರಿಗೂ ಮತ್ತು ಎಲ್ಲ ಮುಖಂಡರುಗಳಿಗೂ ಅವರಿಗೆ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಭಾರತ್ ಮಾತಾ ಕಿ, ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ, JP Nadda ಅವರಿಗೆ, ರೈತ ನಾಯಕ BS ಯಡಿಯೂರಪ್ಪನವರಿಗೆ, ರೈತ ನಾಯಕ BS ಯಡಿಯೂರಪ್ಪನವರಿಗೆ, ರೈತ ಯುವ ನಾಯಕ ನಮ್ಮ ರಾಜ್ಯದ ಅಧ್ಯಕ್ಷ ವಿಜೇಂದ್ರ ಅವರಿಗೆ ಈ ಸಭೆಯನ್ನು ಕುರಿತು ರಾಷ್ಟ್ರೀಯ ಮಾಜಿ ಪ್ರಧಾನ ಕಾರ್ಯದರ್ಶಿಗಳಾದ CT Ravi ಅವರು ಮಾತಾಡಬೇಕಂತೇಳಿ ವಿನಂತಿಯನ್ನು ಮಾಡ್ತೀನಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಮುಷ್ಟಿ ಕಟ್ಟಿ, ಮುಷ್ಟಿ ಕಟ್ಟಿ ಜೋರಾಗಿ ಹೇಳಿ, ಭಾರತ್ ಮಾತಾ ಕಿ. ಬಿಜೆಪಿ ರೈತ ಪರ ಹೋರಾಟಕ್ಕೆ, ಬಿಜೆಪಿ ರೈತ ಪರ ಹೋರಾಟಕ್ಕೆ. ರೈತರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ದಾವಣಗೆರೆಗೆ ಬಂದು ರೈತ ಹೋರಾಟದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರಾದಂಥ BY Vijendra ಅವರೇ, ರೈತ ಮೋರ್ಚಾದ ರಾಜ್ಯ ಘಟಕದ ಅಧ್ಯಕ್ಷರಾದಂಥ AS Patil Nadahalli ಅವರೇ, ಭಾರತೀಯ ಜನತಾ ಪಾರ್ಟಿಯ ಮುಖಂಡರು ಮಾಜಿ ಸಚಿವರು ಆದಂಥ ರೇಣುಕಾಚಾರ್ಯರವರೇ, ಮಾಡಾಳು ವಿರೂಪಾಕ್ಷಪ್ಪನವರೇ, ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರಾದಂಥ ರಾಜಶೇಖರ್ ಅವರೇ, ಮಾಡಾಳು ಮಲ್ಲಿಕಾರ್ಜುನ್, ಲೋಕಿಕೆರೆ ನಾಗರಾಜ್, ಅಜಯ್ ಸೇರಿದಂತೆ, ರಾಜಶೇಖರ್ ಸೇರಿದಂತೆ ಪಕ್ಷದ ಅನ್ಯಾನ್ಯ ಜವಾಬ್ದಾರಿ ಹೊತ್ತು ಈ ಒಂದು ಹೋರಾಟದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಅನ್ನದಾತ ಬಂಧುಗಳೇ, ತಾಯಂದಿರೇ, ಮಾಧ್ಯಮ ಮಿತ್ರರೇ, ಕಣ್ಣು ಬಿಡಿ, ಕಿವಿಯ ಕೊಡಿ, ರೈತರ ಸಮಸ್ಯೆಯ ಕಡೆಗೆ ಗಮನ ಕೊಡಿ ಅಂತ ಹೇಳಿ ಆಗ್ರಹಿಸಿ ನಮ್ಮ ಹೋರಾಟ. ರೈತರಿಗೋಸ್ಕರ ಮೆಕ್ಕೆಜೋಳ ಬೆಳೆದು ಬೀದಿಯಲ್ಲಿ ಹೋರಾಟ ಮಾಡ್ತಿರ್ತಕ್ಕಂಥ ರೈತರಿಗೆ ನ್ಯಾಯ ಕೊಡಿ ಅಂತ ಹೇಳಿ ನಮ್ಮ ಹೋರಾಟ. ಕಬ್ಬು ಬೆಳೆಗಾರರಿಗೆ ಕೇಂದ್ರ ಸರ್ಕಾರ 3,550 ರೂಪಾಯಿ FRP ನಿಗದಿ ಮಾಡಿದೆ. ಆ ದರದಲ್ಲಿ ಖರೀದಿ ಮಾಡಿ ಕಬ್ಬು ಬೆಳೆದ ರೈತನಿಗೆ ನ್ಯಾಯ ಕೊಡಿ ಅಂತ ನಮ್ಮ ಹೋರಾಟ. 2,389 ರೂಪಾಯಿ ಈಗಾಗಲೇ ಭತ್ತಕ್ಕೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅನ್ನ ಕೇಂದ್ರ ಸರ್ಕಾರ ನಿಗದಿ ಮಾಡಿದೆ. ಅದಕ್ಕೆ ಇನ್ನೊಂದು 500 ರೂಪಾಯಿ ಸೇರಿಸಿ ರೈತರ ಕಣ್ಣೀರು ಒರೆಸಿ ಅಂತ ನಮ್ಮ ಹೋರಾಟ. ಕಳೆದ 2 ತಿಂಗಳಿಂದ ರೈತರು ಹೋರಾಟ ಮಾಡ್ತಾನೆ ಇದ್ದಾರೆ. ಆದ್ರೆ ಈ ಸರ್ಕಾರಕ್ಕೆ ಕುರ್ಚಿ ಮೇಲೆ ಕಾಳಜಿ ಇದೆ ಹೊರತು ರೈತರ ಮೇಲೆ ಕಾಳಜಿ ಇಲ್ಲ. ಇದೆಯಾ ಕಾಳಜಿ? ರೈತರ ಮೇಲೆ ಕಾಳಜಿ ಇದ್ದಿದ್ರೆ ಮೆಕ್ಕೆಜೋಳ ಖರೀದಿ ಕೇಂದ್ರ ಪ್ರಾರಂಭ ಮಾಡ್ತಿದ್ರೋ ಇಲ್ವೋ? ಮಾಡಿದ್ರ? ಭತ್ತ ಖರೀದಿ ಕೇಂದ್ರ ಪ್ರಾರಂಭ ಮಾಡಿದ್ರ? ಕಬ್ಬಿಗೆ ಬೆಂಬಲ ಬೆಲೆ ನಿಗದಿ ಮಾಡಿದ್ರ? ಯಾವುದನ್ನು ಮಾಡ್ಲಿಲ್ಲ. ಎಚ್ಚರಿಕೆ ಕೊಡ್ಲಿಕ್ಕೆ ಬಂದಿದ್ದಾವೆ. ನಮ್ ಕೈನಲ್ಲಿ ಬಾರ್ಕೋಲ್ ಹಿಡಿದು ಎಚ್ಚರಿಕೆ ಕೊಡ್ತಾ ಇದೀವಿ. ಕುರ್ಚಿಲ್ ಕೂರಿಸಿದವರಿಗೆ ಕುರ್ಚಿಯಿಂದ ಇಳಿಸಕ್ ಬರುತ್ತೋ ಇಲ್ವೋ? ರೈತರನ್ನ ವಿರೋಧ ಮಾಡಿದ ಯಾವ್ದಾದ್ರು ಸರ್ಕಾರ ಈ ರಾಜ್ಯದಲ್ಲಿ ಉಳಿದಿದೆಯಾ? ಉಳಿಯಕ್ ಬಿಟ್ಟಿದಾರ? ನಾವು ಅವ್ರಿಗೆ ಹೇಳಿಕ್ ಬಯಸ್ತೇನೆ, 83ರ ಗುಂಡೂರಾವ್ ಅವರು ಮುಖ್ಯಮಂತ್ರಿ ಆಗಿದ್ರು. ನರಗುಂದ ನವಲಗುಂದದಲ್ಲಿ ನ್ಯಾಯ ಕೇಳ್ತಿದ್ದಂತ ರೈತರ ಮೇಲೆ ಗೋಲಿಬಾರ್ ಮಾಡಿದ್ರು. ಆಮೇಲೆ ಏನಾಯ್ತು? ಗುಂಡೂರಾವ್ ಜೊತೆಗೆ ಕಾಂಗ್ರೆಸ್ ಧೂಳಿಪಟ ಆಯ್ತು. ಯಾರ್ಯಾರು ರೈತ ವಿರೋಧಿಯಾಗಿ ವರ್ತನೆ ಮಾಡಿದ್ದಾರೆ ಅವ್ರು ಯಾವುದೇ ಸರ್ಕಾರ ಉಳಿದಿಲ್ಲ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ರೈತರು ಇವತ್ತು ಬೀದಿಯಲ್ಲಿ ನಿಂತು ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ರೈತರಿಗೆ ನ್ಯಾಯ ಕೊಡಿ, ಖರೀದಿ ಕೇಂದ್ರ ತೆರೀರಿ, ಇಲ್ಲದೆ ಇದ್ರೆ ಕುರ್ಚಿ ಸಮೇತ ಎಳೆದು ಹಾಕುವಂತ ತಾಕತ್ತು ಈ ರಾಜ್ಯದ ರೈತರಿಗೆ ಇದೆ ಅಂತ ಹೇಳಿ ಎಚ್ಚರಿಸಲಿಕ್ಕೆ ಬಂದಿದ್ದೇವೆ. ರಾಜ್ಯದ ರೈತರಿಗೆ ಇದೆ ಅಂತ ಎಚ್ಚರಿಸಲಿಕ್ಕೆ ಬಂದಿದ್ದೇವೆ. ನಾವು ಖರೀದಿ ಕೇಂದ್ರ ತೆರೀರಿ ಅಂತ ಹೇಳಿದ್ದು ಅವ್ರ ತಲೆಗೆ ಬಹಳ ಹೋಗ್ಬಿಟ್ಟಿದೆ. ನಾವು ಹೇಳಿದ್ದು ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೀರಿ, ಭತ್ತದ ಖರೀದಿ ಕೇಂದ್ರ ತೆರೀರಿ. ನಾವು ಶಾಸಕರ ಖರೀದಿ ಕೇಂದ್ರ ತೆರೀರಿ ಅಂತ ಹೇಳಿಲ್ಲ. ನಾವು ಖರೀದಿ ಕೇಂದ್ರ ತೆರೀರಿ ಅಂದಿದ್ದು ದಾವಣಗೆರೆಯಾಗೆ, ನಾವು ಖರೀದಿ ಕೇಂದ್ರ ತೆರೀರಿ ಅಂತ ಹೇಳಿದ್ದು ಕಲಬುರಗಿನಲ್ಲಿ, ನಾವು ಖರೀದಿ ಕೇಂದ್ರ ತೆರೀರಿ ಅಂತ ಹೇಳಿದ ಬೆಳಗಾಂನಲ್ಲಿ. ಇವ್ರು ವಿಧಾನಸೌಧದಲ್ಲೇ ಖರೀದಿ ಕೇಂದ್ರ ತೆರೀರಿ ಅಂತ ನಾವ್ ಹೇಳಿರ್ಲಿಲ್ಲ.
ರಾಜಕೀಯ ಮಾನ ಮರ್ಯಾದೆ ಏನಾದ್ರೂ ಇದೆಯಾ? ಶಾಸಕರಿಗೆ ಅದೆಷ್ಟೋ ಕೋಟಿ ರೂಪಾಯಿ ಅಂತೆ, ಅದರಲ್ಲೂ ಗ್ರೇಡ್ ಅಂತೆ, ಅದರಲ್ಲೂ ಗ್ರೇಡ್ ಅಂತೆ, A grade, B grade, C grade, D grade, grade ಮೇಲೆ ವ್ಯಾಪಾರ ಅಂತೆ. ನಾವ್ ಹೇಳಿದ್ದು ರೈತರ ಭತ್ತ ಖರೀದಿ ಕೇಂದ್ರ ತೆರೀರಿ, ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೀರಿ. ನೀವು ಶಾಸಕರ ಖರೀದಿ ಕೇಂದ್ರ ತೆರೆದುಕೊಂಡು ಕೂತಿದ್ದೀರಲ್ಲ, ಮಾನ ಮರ್ಯಾದೆ ಇದೆಯಾ? ಇದಕ್ಕಾಗಿ ರಾಜ್ಯದ ಜನ ನಿಮಗೆ 136 ಸೀಟ್ ಕೊಟ್ಟಿದ್ದು ಏನಾಗಿದ್ದಾರೆ? ಏನಾಗಿದ್ದಾರೆ?